ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಇವತ್ತು ನಾನು ಕಾರ್ಗಳಿಗೆ ಉಪಯೋಗ ಆಗುವಂತಹ ಒಂದು ಪ್ರಾಡಕ್ಟ್ ಜೊತೆ ನಾನು ಬಂದಿದ್ದೀನಿ. ಅದೇನಪ್ಪ ಅಂತಂದರೆ ಹೆಡ್ಲೈಟ್. ಹೆಡ್ಲೈಟ್ ಒಳಗಡೆ ಹಾಕೋ ಬಲ್ಬ್ ಇರುತ್ತಲ್ಲ, ಅದ್ರ ಬಗ್ಗೆ ಮಾತಾಡೋಕ್ಕೆ ನಾನು ಬಂದಿದ್ದೀನಿ ಇವತ್ತು. ಹೌದು, ಹೆಡ್ಲೈಟ್ ಎಷ್ಟು ಇಂಪಾರ್ಟೆಂಟು ಅಂತಂದರೆ, ಅದರಲ್ಲೂ ನೈಟ್ ಡ್ರೈವ್ ಮಾಡ್ತಾರಲ್ಲ, ಅವ್ರನ್ನ ಕೇಳಿದ್ರೆ ಅವ್ರು ಹೇಳ್ತಾರೆ, ಬಾ ಲೈಟ್ ಕರೆಕ್ಟಾಗಿ ಕಾಣಿಸ್ಲಿಲ್ಲ ಅಂತಂದರೆ ನಮಗೆ ಏನೇನು ಆಗುತ್ತೆ ಅನ್ನೋದು ಗೊತ್ತಿಲ್ಲ ಅಂತ ಹೇಳ್ತಾರೆ. ಹೌದು, ನಾವು ಬೈಕ್ಗಳಲ್ಲಿ ಎಕ್ಸ್ಟ್ರಾ ಲೈಟ್ಸ್ಗಳು ಹಾಕ್ಸ್ತೀವಿ. ಯಾಕೆ ಅಂತಂದರೆ ಬೈಕಲ್ಲಿ ಬರೋ ಹೆಡ್ಲೈಟು, ಒರಿಜಿನಲ್ ಕಂಪ್ನಿಯಿಂದ ಬರೋ ಹೆಡ್ಲೈಟು ಅಷ್ಟೊಂದು ಕರೆಕ್ಟಾಗಿ ಕಾಣಿಸಲ್ಲ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಎಕ್ಸ್ಟ್ರಾ ಆಕ್ಸ್ ಲೈಟ್ಸ್ನ ಹಾಕ್ಸ್ತೀವಿ ಅಲ್ವಾ. ಅದೇ ರೀತಿ ಕಾರ್ಗಳಿಗೆ ಎಕ್ಸ್ಟ್ರಾ ಆಕ್ಸ್ ಲೈಟ್ಸ್ ಎಲ್ಲ ಹಾಕಿದ್ರೆ ಚೆನ್ನಾಗಿ ಕಾಣಿಸಲ್ಲ. ಈಗ ಬಂಪರ್ ಮೇಲೆ ಹಿಂಗೆ ಕುಣ್ಸೋದು ಅದೆಲ್ಲ ವರ್ಸ್ಟಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರನೇ ಈಗ ಎಷ್ಟೊಂದು ಜನ ಏನು ಮಾಡ್ತಾರೆ, ಲೈಟ್ಸ್ಗಳನ್ನ ಹಾಕಿಸ್ತಾರೆ. ಲೈಟ್ಗಳನ್ನ ಹಾಕಿಸ್ಬೇಕಾದ್ರೆ ಏನಾಗುತ್ತೆ ಅಂತಂದರೆ, ನಾವು ಲುಮ್ನಸ್ ಅಂದರೆ 3000ರಿಂದ 30,000 ತನಕ ಲುಮ್ನಸ್ ಇರೋ ಲೈಟ್ಸ್ಗಳು ಈಗ ಮಾರ್ಕೆಟಲ್ಲಿ ಅವೈಲೇಬಲ್ ಇದೆ. 3000 ಲುಮ್ನಸ್ ಏನು ಅಂತ ಅಂದರೆ, ಅದು ಹ್ಯಾಲೋಜನ್ ಬಲ್ಬ್ಸ್ ಇರುತ್ತಲ್ಲ, 3000 to 3000 ತನಕ ಬರೋದೆಲ್ಲ ಹ್ಯಾಲೋಜನ್ ಬಲ್ಬ್ಸ್ಗಳಲ್ಲಿ ಬರೋ ಆರೆಂಜ್ ಲೈಟ್ ಬರುತ್ತೆ. ಫ್ರಮ್ 3000ರಿಂದ 6000 ತನಕ ಏನಾಗುತ್ತೆ ಅಂದರೆ ವಾರ್ಮ್ ಲೈಟ್ ಇರುತ್ತೆ. ವಾರ್ಮ್ ಇನ್ the sense, ಮುಖಕ್ಕೆ ಮುಂದೆಯಿಂದ ಬರೋ ಗಾಡಿಗಳಿಗೆ ಯಾವುದೇ ರೀತಿ ಎಫೆಕ್ಟ್ ಆಗಲ್ಲ. ಮುಂದೆಯಿಂದ ಫಾರ್ ಎಕ್ಸಾಂಪಲ್ ಒಬ್ಬೊಬ್ಬರು ನೋಡಿರ್ತೀರ ನೀವು, ಲೈಟ್ಗಳನ್ನ ಹಾಕೋದ್ರೆ ಮುಖಕ್ಕೆ ಸರಿಯಾಗಿ ಹೊಡೆಯುತ್ತೆ, ಆ ರೀತಿ ಆಗಲ್ಲ. 6000 ಪ್ಲಸ್ ಏನಾಗುತ್ತೆ ಅಂತಂದರೆ ಒಂದು ಸ್ವಲ್ಪ ವೈಟ್ ಲೈಟ್ ಜಾಸ್ತಿ ಇರುತ್ತೆ. 10,000 ಮೇಲ್ಗಡೆ ಟೋನ್ ಕಮ್ಮಿ ಆಗ್ತಾ ಹೋಗುತ್ತೆ. ಬಟ್ ನಾವು ಬಲ್ಬ್ನ ಪರ್ಚೇಸ್ ಮಾಡಬೇಕಾದ್ರೆ ಮೇನ್ ಇಂಪಾರ್ಟೆಂಟ್ ಆಗಿ ತಿಳ್ಕೊಬೇಕಾಗಿರೋದು ಲಮ್ನಸ್ಸಿಂದ ಅಲ್ಲ, ವ್ಯಾಟ್. ಒಂದೊಂದು ಬಲ್ಬು ಎಷ್ಟು ವ್ಯಾಟ್ ಲೈಟ್ ಪ್ರೊಡ್ಯೂಸ್ ಮಾಡುತ್ತೆ ಅನ್ನೋದು ತಿಳ್ಕೊಬೇಕು. ಫಾರ್ ಎಕ್ಸಾಂಪಲ್, ನಿಮ್ಮ ಮನೆಗಳಲ್ಲಿ ನೀವು ನೋಡಿದ್ದೀರಾ, ಝೀರೋ ಕ್ಯಾಂಡ್ಲು ಬಲ್ಬ್ ಹಾಕ್ತೀರಾ, ಸಣ್ಣದಾಗಿ ಕಾಣಿಸುತ್ತೆ ಅಲ್ವಾ? ಹಂಗೆ 9 watt, 10 watt, 12 watt, 32 watt ಈ ಥರ ಎಲ್ಲ ಲೈಟ್ಸ್ಗಳಿದೆ. ಸೊ ಎಷ್ಟು ಲೈಟ್ ಜಾಸ್ತಿ ವ್ಯಾಟ್ ಹಾಕ್ತೀವೋ ಅಷ್ಟು ಲೈಟ್ ಕರೆಕ್ಟಾಗಿ ಸ್ಪ್ರೆಡ್ ಆಗುತ್ತೆ. ಅಂಥದ್ದನ್ನು ನಾನು ಒಂದು ಆರ್ಡರ್ ಮಾಡಿದ್ದೆ. ನನ್ನ XUV500 halogen HID bulb ಇತ್ತು. ಒಂದರಲ್ಲಿ ಪ್ರೊಜೆಕ್ಟರ್ ಲ್ಯಾಂಪ್ಸ್ ಆಲ್ರೆಡಿ ಇದೆ. ಆ ಪ್ರೊಜೆಕ್ಟರ್ ಲ್ಯಾಂಪ್ಸಲ್ಲಿ ಏನಾಗುತ್ತೆ, ಹ್ಯಾಲೋಜನ್ ಬಲ್ಬ್ಸ್ ಇತ್ತು. ಹ್ಯಾಲೋಜನ್ ಅರೌಂಡ್ 3000 ಲಮ್ನಸ್ಸು ಕೊಡ್ತಿತ್ತು. ಈಗ ನನಗೊಂದು 10-15 ಫೀಟ್ ತನಕ ಆರಾಮ್ಸೆ ಕಾಣಿಸೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಕ್ಚುಲಿ ಲೈಟ್ಗಳು XUVಲಿ ಚೆನ್ನಾಗಿ ಕಾಣಿಸುತ್ತೆ. ನಾನು ಇನ್ನೂ ನೈಟ್ ಡ್ರೈವ್ ಜಾಸ್ತಿ ಮಾಡೋದ್ರಿಂದ ನನಗೆ ಇನ್ನೂ ಸ್ಪ್ರೆಡ್ ಜಾಸ್ತಿ ಬೇಕು ಅನ್ನೋ ಕಾರಣಕ್ಕೆ ನಾನು ಈ ಲೈಟ್ಸ್ಗಳನ್ನ ತರಿಸಿದ್ದೀನಿ. ಇದನ್ನು ಯೋಚನೆ ಮಾಡಿ ಮಾಡಿ ತರಿಸ್ಲಾ ಬೇಡವಾ, ತರಿಸ್ಲಾ ಬೇಡವಾ, ಯಾಕೆಂದರೆ ಕಾರ್ನ ನಾನು ಚೇಂಜ್ ಮಾಡಬೇಕು ಅಂತ ಪ್ಲ್ಯಾನಿಂಗಲ್ಲಿದೆ. ಸೊ ಅದಕ್ಕೋಸ್ಕರ ತರಿಸ್ಲಾ ಬೇಡವಾ ಅಂತ ಅಂದ್ಕೊಂಡೆ. ಆಮೇಲೆ ಇಲ್ಲಿ ಬಿಡು, ತರಿಸ್ಕೊಳೋಣ, ಅಕಸ್ಮಾತ್ ಸೇಲ್ ಮಾಡೋದು it's okay, no issues, ಈ ಬಲ್ಬ್ಸ್ನೇ ಹಾಕ್ಕೊಟ್ರಾಯ್ತು ಅಂದ್ಬಿಟ್ಟು ನಾನು ತರಿಸಿದ್ದೀನಿ. ಸೊ ಇದನ್ನು ಅನ್ಬಾಕ್ಸ್ ಮಾಡ್ತೀನಿ. ಅನ್ಬಾಕ್ಸ್ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೀಲೇಬೇಡಿ. ಯಾಕೆಂದರೆ ಈ ಥರ ಕಂಟೆಂಟ್ಗಳು ನಿಮಗೆ ರೀಲ್ಸಲ್ಲೂ ಸಿಗುತ್ತೆ ಮತ್ತು ಎಲ್ಲ ಜಾಗಗಳಲ್ಲೂ ಸಿಗುತ್ತೆ, ಯೂಟ್ಯೂಬು, ಫೇಸ್ಬುಕ್ಕು ಎಲ್ಲದರಲ್ಲೂ ಸಿಗುತ್ತೆ. ಸೊ ಅದಕ್ಕೋಸ್ಕರ ನೀವು ನನ್ನ ಫಾಲೋ ಮಾಡೋದು ಮಾತ್ರ ಮರೀಲೇಬೇಡಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ನಾನು ಯಾವಾಗಲೂ ಹೇಳೋ ಹಾಗೆ ಚಾಕು, ಮಂಡಾಗಿರೋ ಚಾಕು, ಯಾಕೆಂತಂದರೆ ಅನ್ಬಾಕ್ಸ್ ಮಾಡಿ ಮಾಡಿ ಆಲ್ರೆಡಿ ಚಾಕು ಸೌದೋಗಿದೆ. ಕಚಕ್. ಓಕೆ, ಪ್ಯಾಕಿಂಗು ಈ ರೀತಿ ಮಾಡಿ ಕಳಿಸಿದ್ದಾರೆ. ಪ್ಯಾಕ್ ಮೇಲೂ ವುಡ್ಮ್ಯಾನ್ ಅನ್ನೋ ಬ್ರ್ಯಾಂಡಿಂಗು ಮೆನ್ಷನ್ ಆಗಿದೆ. ಆ್ಯಕ್ಚುಲಿ ವುಡ್ಮ್ಯಾನ್ ಬಂದು ನಾನು ಇದನ್ನು ಎರಡನೇ ಪ್ರಾಡಕ್ಟ್ನ ನಾನು ತೊಗೊಂಡಿರೋದು. ನನ್ನ ಕಾರ್ನಲ್ಲಿರೋ ಡ್ಯಾಶ್ ಕ್ಯಾಮ್ ಕೂಡ ಅದನ್ನೇ. ಆ ವಿಡಿಯೋ ನೀವೇನಾದ್ರು ನೋಡಿಲ್ಲ ಅಂತಂದರೆ ಐ ಬಟನಲ್ಲಿ ಆ ವಿಡಿಯೋದು ಲಿಂಕ್ ಹಾಕಿರ್ತೀನಿ, ಹೋಗಿ ತಪ್ಪದೆ ನೋಡಿ. ಡ್ಯಾಶ್ ಕ್ಯಾಮ್ ಬೇಕಾದವರು ಇನ್ಸ್ಟಾಲ್ ಮಾಡಿಸ್ಕೋಬೋದು, ನೋಡ್ಬೋದು. ಸೊ ಇದರೊಳಗಡೆ ವುಡ್ಮ್ಯಾನ್ ಈ ರೀತಿ ಬಂದಿದೆ. ಇದನ್ನು ಹಿಂಗೆ ಆಚೆ ತಕ್ಕೊಂಬಿಡೋಣ. XUVನಲ್ಲಿ ಹೈ ಬೀಮ್ ಮತ್ತು low beam separate separate lights ಇರುತ್ತೆ. ಅದಕ್ಕೋಸ್ಕರ ನಾನು 4 ಲೈಟ್ಗಳನ್ನ ತರಿಸಿದ್ದೀನಿ. ಹೌದು, ಆ್ಯಂಡ್ ಆಲ್ಸೋ ಜೊತೆಗೆ ಕಾರ್ನರಿಂಗ್ ಲೈಟ್ಸ್ ಕೂಡ ಇರುತ್ತೆ. ನಾನು ಕಾರ್ನರಿಂಗ್ ಲೈಟ್ಸ್ನ ಚೇಂಜ್ ಮಾಡಿಸ್ತಾ ಇಲ್ಲ. ಕಾರ್ನರಿಂಗ್ ಲೈಟ್ಸ್ ಏನು ಅಂತಂದರೆ, ನಾವು ಹಿಂಗೆ ರೈಟ್ ಸೈಡು ಅಥವಾ ಲೆಫ್ಟ್ ಸೈಡ್ ಟರ್ನ್ ಆದಾಗ, ರೈಟ್ ಸೈಡ್ ಟರ್ನ್ ಆದಾಗ right light side corner lights on ಆಗುತ್ತೆ. ಸೊ ವಿಸಿಬಿಲಿಟಿ ಚೆನ್ನಾಗಿ ಕಾಣಿಸ್ಲಿ ಅನ್ನೋ ರೀತಿಲಿ ಈ ಲೈಟ್ಸ್ಗಳನ್ನ ಹಾಕಿದ್ದಾರೆ. ಸೊ ಇವಾಗ ಈ ವುಡ್ಮ್ಯಾನ್ ಬ್ರ್ಯಾಂಡಿಂಗು ಬಂದಿದೆ, hi woodman.com ಅಂತೆಲ್ಲ ಹಾಕಿದ್ದಾರೆ. ಈಗ ಇದನ್ನ ಅನ್ಬಾಕ್ಸ್ ಮಾಡೋಣ. ಗಾಡಿ ನಂಬರಿಂಗ್ ಬಂದು H7 ಅಂತ, ಅಂದರೆ ಈ ಲೈಟ್ಗಳಲ್ಲಿ H7 lights ಅಂತ ಬರುತ್ತೆ. H4, H6, H8, H7 ಅಂತ. ಸೊ ನಾನು H7 ಬೇಕಿತ್ತು ನನ್ನ ಗಾಡಿಗೆ, H7 ತರಿಸಿದ್ದೀನಿ. ಈಗ ಇದನ್ನು ಓಪನ್ ಮಾಡೋಣ. ಸೊ ನೀವು ನೋಡ್ಬೋದು, ಓಪನ್ ಮಾಡ್ತಾ ಇದ್ದೀನಿ. ಈ ಒಳಗಡೆ ಲೈಟ್ಸ್ಗಳಿದೆ. ಸೊ ಈ ಬಾಕ್ಸ್ನ ಎತ್ತು ಸೈಡ್ಗೆ ಹಾಕೊಂಬಿಡೋಣ. ನೋಡಿ, ಲೈಟು ಹೀಗಿದೆ. ನೀವು ಓಪನ್ ಮಾಡಿದ್ರೆ ಈ ರೀತಿ ಕಾಣಿಸುತ್ತೆ. ಇದು ಬಂದು 160 ವ್ಯಾಟ್ ಲೈಟು. ಒಂದು ಬಲ್ಬ್ ಬಂದು 160 ವ್ಯಾಟ್ ಮತ್ತು 4300 ಲ್ಯೂಮೆನ್ಸ್ ಇದೆ. So warm white, warm light ಇದೆ. ನಾನು ತೋರಿಸ್ತೀನಿ ನಿಮಗೆ ಒರಿಜಿನಲ್ ಲೈಟ್ಸು ಎಷ್ಟು ಥ್ರೋ ಆಗುತ್ತೆ ಲೋ ಬೀಮಲ್ಲಿ ಮತ್ತು ಹೈ ಬೀಮಲ್ಲಿ, ಮತ್ತು ಚೇಂಜ್ ಮಾಡಿಸಾದ್ಮೇಲೆ ಎಷ್ಟು ಥ್ರೋ ಆಗುತ್ತೆ ಅನ್ನೋದು ಕೂಡ ನಾನು ತೋರಿಸ್ತೀನಿ. ಹಿಂದೆಗಡೆ ಫ್ಯಾನ್ ಕೂಡ ಇದೆ. ಅದಾದಮೇಲೆ ಒಂದು ಬಸ್ ಇದೆ. ಇದು direct coupler to coupler link ಆಗುತ್ತೆ. ನೀವು ನೋಡ್ಬೋದು ಕ್ವಾಲಿಟಿ, ವೈರಿಂಗ್ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಥ್ರೆಡಿಂಗ್, ಸಿಲಿಕಾನ್ ಥ್ರೆಡಿಂಗಲ್ಲಿ ಲೈಟ್ ಬಂದಿದೆ. ಇಲ್ಲಿ ಥ್ರೆಡ್ ನೋಡ್ಬೋದು ನೀವು, ಸಿಲಿಕಾನ್ ಎಲ್ಲ ಇದೆ. ಅದಾದಮೇಲೆ ಇಲ್ಲೂ ಕೂಡ ವುಡ್ಮ್ಯಾನ್ ಬ್ರ್ಯಾಂಡಿಂಗ್ ಇದೆ. ಅಕ್ಟೋಬರ್ 2024 ಮ್ಯಾನುಫ್ಯಾಕ್ಚರಿಂಗ್ ಆಗಿರುವಂತಹ ಈ ಲೈಟು ನಾನು ಬುಕ್ ಮಾಡಿದ್ದು ಡಿಸೆಂಬರಲ್ಲಿ ಬುಕ್ ಮಾಡಿದೆ.
ಡಿಸೆಂಬರ್ ನವಂಬರಲ್ಲಿ ಬುಕ್ ಮಾಡಿದ್ದೆ, ನವಂಬರ್ ಎಂಡಲ್ಲಿ ಬುಕ್ ಮಾಡಿದೆ, ಡಿಸೆಂಬರ್ಗೆ ಬಂತು. ಸೊ ಹಿಂದ್ಗಡೆ ಫ್ಯಾನ್ ಇದೆ, ನೋಡ್ಬೋದು ಲೈಟಿಂಗು. ಸೊ ಅದೇ ರೀತಿ ನಾನು ಈಗ ಎರಡು ಬಲ್ಬ್ನ ತೋರಿಸ್ಬಿಡ್ತೀನಿ ನೋಡಿ. ಎರಡು ಬಲ್ಬ್ ಇದೆ. ಈ ಎರಡು ಬಲ್ಬ್ನು ನಾನು ಫಿಟ್ ಮಾಡಿಸ್ತೀನಿ. ಫಿಟ್ ಮಾಡ್ಸೋಕ್ಕಿಂತ ಮುಂಚೆ ವುಡ್ಮ್ಯಾನ್ ಬಗ್ಗೆ ಹೇಳ್ತೀನಿ. ವುಡ್ಮ್ಯಾನ್ ಒಂದು ಬ್ರ್ಯಾಂಡ್ ಬಂದು ಡ್ಯಾಶ್ ಕ್ಯಾಮ್ಸ್ನ ಪ್ರೊಡಕ್ಷನ್ ಮಾಡ್ತಾಯಿದ್ರು. ಈಗ ಲೈಟ್ ಕೂಡ ಪ್ರೊಡಕ್ಷನ್ ಮಾಡ್ತಾ ಇದ್ದಾರೆ. ನಾನು ಆಲ್ರೆಡಿ ವುಡ್ಮ್ಯಾನ್ ಹಾಕ್ಸಿರೋದ್ರಿಂದ ನನಗೆ ಆ ಬ್ರ್ಯಾಂಡ್ ಮೇಲೆ ಒಂದು ಸ್ವಲ್ಪ ನಂಬಿಕೆ ಬಂದಿದೆ. ಯಾಕೆಂದರೆ ಆ ಡ್ಯಾಶ್ ಕ್ಯಾಮ್ದು ವೀಡಿಯೋಸು ತುಂಬ ಚೆನ್ನಾಗಿದೆ, ನನಗಂತೂ ಇಷ್ಟ ಆಗಿದೆ ಆ ವೀಡಿಯೋಸು ಡ್ಯಾಶ್ ಕ್ಯಾಮ್ನಲ್ಲಿ ಸಿಗುವಂತಹ. ಯಾಕೆ ಅಂತಂದರೆ ನಾವು ರೈಡ್ ಮಾಡಬೇಕಾದ್ರೆ, ಡ್ರೈವ್ ಮಾಡಬೇಕಾದ್ರೆ ನಮಗೆ ನಂಬರ್ ಪ್ಲೇಟ್ಸ್ ಕಾಣಿಸೋ ವೆಹಿಕಲ್ ಅಕಸ್ಮಾತ್ ಏನಾದ್ರು ಆದಾಗ ನಂಬರ್ ಪ್ಲೇಟ್ಸ್ ಕಾಣಿಸ್ಬೇಕು, ಅದು ನನಗೆ ಚೆನ್ನಾಗಿ ಕಾಣಿಸುತ್ತೆ. ಅವಾಗ ಹೇಳ್ದಂಗೆ ನೀವೇನಾದರೂ ಆ ವಿಡಿಯೋನ ನೋಡಿಲ್ಲ ಅಂತ ಅಂದರೆ ಐ ಬಟನಲ್ಲಿ ಆ ವಿಡಿಯೋನ ಹಾಕಿರ್ತೀನಿ, ಹೋಗಿ ತಪ್ಪದೆ ನೋಡಿ. ಲೈಟ್ ಕ್ವಾಲಿಟಿ ತುಂಬ ತುಂಬ ಚೆನ್ನಾಗಿದೆ, ವೆಯ್ಟು ಕರೆಕ್ಟಾಗಿದೆ. I think ಇದನ್ನೆಲ್ಲ ಹಾಕ್ಸೋದನ್ನ ನಾನು ತೋರಿಸ್ತೀನಿ, ಹೇಗೆ ಇನ್ಸ್ಟಾಲ್ ಮಾಡ್ತಾರೆ ಪ್ರತಿಯೊಂದನ್ನು ನಾನು ತೋರಿಸ್ತೀನಿ. ವುಡ್ಮ್ಯಾನ್ ಸ್ಟೋರು ಕೋರ್ಮಂಗ್ಲದಲ್ಲಿದೆ, ನಾನು ಅಲ್ಲಿಗೆ ಹೋಗಿ ಹಾಕಿಸ್ತೀನಿ. ಲಾಸ್ಟ್ ಟೈಮ್ ಕೂಡ ನಾನು ಡ್ಯಾಶ್ ಕ್ಯಾಮ್ನ ಅಲ್ಲೇ ಹೋಗಿ ಹಾಕ್ಸಿದ್ದು, ಸೊ ಅದೇ ಶೋರೂಮ್ಗೆ ಹೋಗಿ ನಾನು ಹಾಕಿಸ್ತೀನಿ. ಇದನ್ನು ನಾನು ಆನ್ಲೈನ್ ಬುಕ್ ಮಾಡಿದ್ದೆ. ನನಗೆ ಸಿಕ್ಕಿದ್ದು ಬಂದು 5999. ಎರಡು ಲೈಟ್ಗೆ ನನಗೆ 5999 ರುಪೀಸ್ ಬಿತ್ತು. ಸೊ 12,000 ರುಪೀಸ್ ಆಯ್ತು. 6,000 6,000 12,000 ರುಪೀಸ್ ನನಗೆ ನಾಲ್ಕು ಲೈಟಿಂದ ಆಗಿದೆ. ಈ ಬಲ್ಬ್ ಫೀಚರ್ಸ್ ನೋಡ್ಬೇಕಂದ್ರೆ 160 ವ್ಯಾಟ್ ಪವರ್ನ ಪ್ರೊಡ್ಯೂಸ್ ಮಾಡುತ್ತೆ, ಲೈಟ್ ಪ್ರೊಡ್ಯೂಸ್ ಮಾಡುತ್ತೆ. ಮತ್ತು 4300 K luminous ಇದೆ. ಜೊತೆಗೆ ಹೈ ಪವರ್ ಎಫಿಷಿಯನ್ಸಿ ಇದೆ. ಸ್ವಲ್ಪ ಪವರಿಂದ ಇದು ಜಾಸ್ತಿ ಬೆಳಕು ಕೊಡುವಂತಹ LED bulb ಇದಾಗಿರುತ್ತೆ. ಮತ್ತು ಇದು ವಾರ್ಮ್ ಲೈಟ್ ಇದೆ, ಎದುರುಗಡೆಯಿಂದ ಬರೋರಿಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಈ ಬಲ್ಬ್ನ ಹಾಕಿಸ್ತೀನಿ. ಈಗ ಬನ್ನಿ ಡೈರೆಕ್ಟ್ ಶೋರೂಮ್ಗೆ ಹೋಗಿ ನಾನು ನಿಮಗೆ ಸಿಗ್ತೀನಿ.
ನಾನು ಗಾಡಿಗೆ ಲೈಟ್ಸ್ ಹಾಕ್ಸ್ಬೇಕು ಅಂತಂದರೆ ಎಂಟೈರ್ ಬಂಪರ್ನೆಲ್ಲ ಬಿಚ್ಚಬೇಕು ನೋಡಿ, ಫುಲ್ ಬಂಪರ್ನ ಬಿಚ್ಚಬೇಕು. ಮುಂದಗಡೆ ಈ ಗ್ರಿಲ್ ಬಿಚ್ಚಿದ್ದಾರೆ, ಮತ್ತು ಇವಾಗ ಬಂಪರ್ನ ಫುಲ್ ಬಿಚ್ಚಿಬಿಟ್ಟು ಲೈಟ್ನ ತೆಗೆದು ಆಮೇಲೆ ಹಾಕಬೇಕು.
ಸೊ ನಾನು ಅವಾಗೆ ಹೇಳ್ದಂಗೆ ನಂದು ಇಲ್ಲಿ ಪ್ರೊಜೆಕ್ಟರ್ ಲ್ಯಾಂಪ್ ಇದೆ ಮತ್ತು ಇಲ್ಲೊಂದಿದೆ. ಸೊ ಈ ಎರಡು ಲೈಟ್ಗಳನ್ನ ನಾನು ಚೇಂಜ್ ಮಾಡಿಸ್ಬೇಕು. ಕಾರ್ನರಿಂಗ್ ಲೈಟ್ಸ್ ಅಂತ ಹೇಳಿದ್ನಲ್ಲ, ಇಲ್ಲಿದೆ ನೋಡಿ ಕಾರ್ನರಿಂಗ್ ಲೈಟ್. ಸೊ ಈ ಮೂರು ಲೈಟು ಅಂದರೆ ಇದೊಂದು ಲೈಟ್ ಚೇಂಜ್ ಮಾಡಿಸ್ತಲ್ಲ, ಇದು ಮತ್ತು ಇದನ್ನು ಎರಡು ಕಡೆನೂ ಚೇಂಜ್ ಮಾಡಿಸ್ತೇನೆ. ಈಗ ಸ್ಟಾರ್ಟ್ ಆಗಿದೆ ಪ್ರಾಸೆಸ್. ನೋಡಿದ್ರಲ್ಲ ಇನ್ಸ್ಟಾಲೇಷನ್ ಮಾಡಿದ್ದು ಬಲ್ಬ್ಗಳನ್ನ. ಇವಾಗ ನಿಮಗೆ ಒರಿಜಿನಲ್ ಹೆಡ್ಲೈಟಲ್ಲಿ ಅಂದರೆ ಒರಿಜಿನಲ್ ಬಲ್ಬಲ್ಲಿ ಎಷ್ಟು ಲೈಟ್ ಬರ್ತಿತ್ತು, ಹೈ ಬೀಮ್ ಮತ್ತು ಲೋ ಬೀಮ್ನ ನಾನು ತೋರಿಸ್ತೀನಿ. ಜೊತೆಗೆ ಈ ಚೇಂಜ್ ಮಾಡಾದ್ಮೇಲೆ ಎಷ್ಟು ಬರ್ತಿದೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ಈ ಕಂಪ್ಯಾರಿಸನ್ ವಿಡಿಯೋನ ನೋಡ್ಕೊಂಬನ್ನಿ.
ನೋಡೋದಲ್ಲ ವಿಡಿಯೋ ಹೇಗನ್ನಿಸ್ತು? ಒಂದು ಜವಾಬ್ದಾರಿಯುತವಾಗಿ ಈ ಲೈಟ್ಗಳನ್ನ ಹಾಕಿಸಿ. ಯಾಕೆ ಅಂತಂದರೆ ಲೋ ಬೀಮ್ನ ನೀವು ಸಿಟಿಗಳಲ್ಲಿ ಯೂಸ್ ಮಾಡಿ, ಹೈ ಬೀಮ್ನ ನೀವು ಹೈವೇಗಳಲ್ಲಿ ಯೂಸ್ ಮಾಡಿ. ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋಗಾಗಿ ಕಾಯ್ತಾ ಇರಿ. ನಾನು ನಿಮ್ಮ Vinod Krishnamurthy. Take care, bye, love you all.